ಕುದುರೆ, ಇದನ್ನ ಮುಟ್ಟಿದರೆ ಏನಾಗುತ್ತೆ ಗೊತ್ತಾ ನಿನಗೆ ಅಂತ ಕೇಳಿದ್ರೆ ಪಾಪ ಹುಡುಗನಿಗೆ ಗೊತ್ತಿಲ್ಲ. ಅದು ಕುದುರೆ ಮುಂದೆ ಹೋಗ್ತಿರ್ಬೇಕಾದ್ರೆ ಕುದುರೆ ಬಾಲವನ್ನು ಹಿಡ್ಕೊಂಡು ಜೋತ್ ಬೀಳ್ತಾನೆ. ಮೇಲಿದ್ದ ಸೇನಾಧಿಪತಿ ಆತನನ್ನ ದೂರ ಬಿಸಾಕ್ತಾನೆ. ಕೆಳಗೆ ಬಿದ್ದಿರುವ ಹುಡುಗ ಓಡ್ತಾ ಓಡ್ತಾ ಹೋಗಿ ಗುರುವಿನ ಮುಂದೆ ನಿಂತ್ಕೊಂಡು ಕೇಳ್ತಾನೆ, ಗುರುವೇ, ಪಲ್ಲವರ ಅಶ್ವಮೇಧ ಯಾಗದ ಕುದುರೆಯನ್ನು ನಾನು ಕಟ್ಟಲು ಸಾಧ್ಯವಿಲ್ಲವೇ ಅಂತ. ಒಬ್ಬ ಶ್ರೇಷ್ಠ ಗುರು ಒಬ್ಬ ಸಾಮಾನ್ಯ ಗುರುವಿಗೆ ಇರುವ ವ್ಯತ್ಯಾಸ. ಸಾಮಾನ್ಯ ಗುರುವಾಗಿದ್ದರೆ ಯಾಕೆ ಬೇಕು ನಿನಗೆ, ನಿನ್ನ ಬದುಕಿದೆ, ಸುಮ್ಮನೆ ಹೋಗು ಬಡವ ಅಂತ ಹೇಳ್ತಿದ್ರೇನು. ಆದರೆ ಗುರು ಹಂತವನ್ನಲ್ಲ, ಆತ ಹೇಳ್ತಾನೆ ಏಕ ಸಾಧ್ಯವಿಲ್ಲ. ಖಡ್ಗವನ್ನ ಹಿಡಿಯುವ ಕೈಯಲ್ಲಿ, ದರ್ಬೆಯನ್ನ ಹಿಡಿಯುವ ಕೈಯಲ್ಲಿ ಖಡ್ಗವನ್ನ ಹಿಡಿ, ಶಾಸ್ತ್ರವನ್ನ ಹಿಡಿಯುವ ಕೈಯಲ್ಲಿ ಶಸ್ತ್ರವನ್ನ ಹಿಡಿ, ಸಾಧ್ಯ ಇದೆ ಅಂತ ಹೇಳ್ತಾರೆ. ಆವತ್ತು ಗುರು ಬಿತ್ತಿದ ಕನಸನ್ನೇ ನೆಚ್ಚಿ ಬಿಡದ ಹುಡುಗ ಮುಂದೊಂದು ದಿನ ಪಲ್ಲವರ ಅಶ್ವಮೇಧ ಯಾಗದ ಕುದುರೆಯನ್ನ ಕಟ್ಟಿ ಹಾಕಿ ಅವರನ್ನ ಸೋಲಿಸಿ ಕನ್ನಡದ ಮೊದಲ ಸಾಮ್ರಾಜ್ಯವನ್ನ ಕಟ್ತಾರೆ. ಕದಂಬ ಸಾಮ್ರಾಜ್ಯವನ್ನ ಕಟ್ಟಿದ ಮಯೂರ್ ಶರ್ಮನಿಗೆ ಕಲಿಸಿದಂತ ಗುರು ಒಬ್ಬ ವಿಷ್ಣು ಶರ್ಮ.